ವರ್ಷದಲ್ಲಿ ಅಭಿಯಿಂದ ನಾನು ತುಂಬಾ ಕಲ್ತಿದ್ದೀನಿ.
ಸಂಭಾಷಣೆ ಎಷ್ಟು ಬಿಗಿಯಾಗಿದೆ ಅನ್ಸುತ್ತೆ ಸರ್? ಯಾಕಂದ್ರೆ ಕಾಟೇರ ತುಂಬಾ ಪೂರಕವಾಗಿತ್ತು ಸಂಭಾಷಣೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನಿಮ್ಮ ಸಂಭಾಷಣೆ ಈ ಸಿನಿಮಾ?
ಇದು ಸಾರ್ ಹೇಳ್ದಂಗೆ ಅವ್ರ ಭಾಷೆ, ಅವ್ರ ಭಾಗದ ಭಾಷೆ. ಸೊ ನನ್ನನ್ನು ಅಭಿ ನನಗೆ ಡೈಲಾಗ್ಸ್ ಕೊಟ್ಟಾಗೆ ಫುಲ್ ವರ್ಷನ್ ಬರೆದಿದ್ದ. ಸೊ ಅದಕ್ಕೆ ನಮ್ದೊಂದು ಸಣ್ಣ ಇದಿರುತ್ತಲ್ಲ, ಪಾಲಿಶು ಒಂದು ಇದು, ಅದನ್ನೇನಂತಾರೆ, ಪಂಚು ಮತ್ತೊಂದು.
ಪಾಲಿಶ್.
ಬಟ್ ಆ ಥರದ್ದು ಯಾವುದು ಪಂಚು ಈ ಸಿನಿಮಾದಲ್ಲಿ ಕಾಣಲ್ಲ. ಓವರ್ ಆಲ್ ಈ ಸಿನಿಮಾ ನೋಡ್ಕೊಂಡು ಹೋದಾಗ ಇದು ಮ್ಯೂಸಿಕ್ ಓರಿಯೆಂಟೆಡ್, ಆಕ್ಷನ್ ಓರಿಯೆಂಟೆಡ್, ಇನ್ನೊಂದೇನೋ ಆ ಥರದ್ದಲ್ಲ. ಓವರ್ ಆಲ್ ನೀವು ಯಾವಾಗಲೂ ಎರಡು ಥರದ ಸಿನಿಮಾಗಳಾಗುತ್ತೆ. ಒಂದು ಸಿನಿಮಾ ನಿಮಗೆ ಥಿಯೇಟ್ರಲ್ಲಿ ಎಂಜಾಯ್ ಕೊಟ್ಟು, ಒಂದು ಎಂಜಾಯ್ಮೆಂಟ್ ಕೊಟ್ಟು, ಅಲ್ಲಿ ನಗಿಸಿ, ಅಲ್ಲಿ ಇದು ಮಾಡಿ, ಅದನ್ನು ಕೆಲವೊಂದನ್ನ ಪಾರ್ಕಿಂಗಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತೀವಿ, ಅಲ್ಲಿ ಎಂಜಾಯ್ ಮಾಡಿರ್ತೀವಿ. ಬಟ್ ಇವತ್ತಿಗೂ ಜನ್ಮದ ಜೋಡಿ, ಸಾರ ಹೇಳಿದ ಸಾಯಿರಾತು, ಮತ್ತೊಂದು ಈ ಥರದ ಸಿನಿಮಾಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡೇ ಬರ್ತೀವಿ. ಆ ನಿಟ್ಟಿನಲ್ಲಿ ಉಳ್ಕೊಳೋ ಸಿನಿಮಾ ಖಂಡಿತವಾಗ್ಲೂ ಸೋಮು ಸೌಂಡ್.
Thank you so much, sir. ಇದೀಗ ನಮ್ಮ